ಮುಂದೆ ಡಿಸೆಂಬರ್ ನಾಲ್ಕರಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೇತೃತ್ವದಲ್ಲಿ ನಡೆಯಲಿರುವ ಬೃಹತ್ ಶ್ರೀ ಗುರುದತ್ತ ಜಯಂತಿಯ ನಿಮಿತ್ತ Hassan ನಗರದಲ್ಲಿ ಶ್ರೀರಾಮ ಸೇನೆ ವತಿಯಿಂದ ಜಿಲ್ಲಾ ಮಟ್ಟದ ಬೈಠಕ್ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ನಡೆದ ಬೈಠಕ್ನಲ್ಲಿ ಪ್ರಸ್ತುತ ವಿದ್ಯಮಾನಗಳ ಜೊತೆ ಜೊತೆಗೆ ಮುಂದೆ ನಡೆಯಲಿರುವ ದತ್ತ ಜಯಂತಿಯ ಬೃಹತ್ ಕಾರ್ಯಕ್ರಮಕ್ಕೆ ರೂಪುರೇಷೆಗಳ ಬಗ್ಗೆ ಮುಖಂಡರುಗಳ ಅಭಿಪ್ರಾಯವನ್ನು ಸಂಗ್ರಹಿಸಲಾಯಿತು. ಕಾರ್ಯಕ್ರಮದ ಬಗ್ಗೆ ಶ್ರೀರಾಮಸೇನೆಯ ರಾಜ್ಯ ದಕ್ಷಿಣ ಪ್ರಾಂತ ಸಹ ಕಾರ್ಯದರ್ಶಿಗಳಾದ ಜಾನಕೆರೆ ಹೇಮಂತ್ ಅವರು ಮಾತನಾಡಿ ವಿವರಿಸಿದರು. ಇನ್ನು ನಡೆದ ಜಿಲ್ಲಾ ಮಟ್ಟದ ಬೈಠಕ್ನಲ್ಲಿ Hassan ಶ್ರೀರಾಮಸೇನೆ ಸಂಘಟನೆಯ ಗೌರವ ಅಧ್ಯಕ್ಷರಾದ ಕುಮಾರ್, ಜಿಲ್ಲಾ ಅಧ್ಯಕ್ಷರಾದ ಧರ್ಮನಾಯಕ್, ಕಾರ್ಯಾಧ್ಯಕ್ಷರಾದ ಪುನೀತ್ ಕಾಳೇನಹಳ್ಳಿ, Hassan ನಗರ ಅಧ್ಯಕ್ಷರಾದ ದರ್ಶನ್ ಹಾಗೂ ಇನ್ನಿತರ ಪ್ರಮುಖರು ಭಾಗವಹಿಸಿದರು.
ಇವತ್ತು ಶ್ರೀರಾಮ್ ಸೇನಾ ರಾಜ್ಯ ಸಂಘಟನೆಯ ದಕ್ಷಿಣ ಪ್ರಾಂತ ಸಹ ಕಾರ್ಯದರ್ಶಿಯಾಗಿ ಇವತ್ತು Hassan ದಲ್ಲಿ ಜಿಲ್ಲಾ ಬೈಠಕ್ ಯಶಸ್ವಿಯಾಗಿ ನಡೆದಿದೆ. ಮುಂಬರುವ ದತ್ತಮಾಲಾ ಅಭಿಯಾನ ಕಾರ್ಯಕ್ರಮ ಡಿಸೆಂಬರ್ ನಾಲ್ಕರಂದು ಈ ಒಂದು ದತ್ತಮಾಲಾ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ರಾಜ್ಯದ ನಿರ್ಣಯದಂತೆ ಶ್ರೀರಾಮ್ ಸೇನೆ ಸಂಘಟನೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ ಹಾಗೂ ಬಜರಂಗ ದಳ ಮತ್ತು ಹಿಂದೂ ಪರಿಷತ್, ವಿಶ್ವ ಹಿಂದೂ ಪರಿಷತ್ ಈ ಒಂದು ಸಂಘಟನೆಗಳ ಜೊತೆ ಶ್ರೀರಾಮ್ ಸೇನೆ ಕೂಡ ಮಿಂಗಲ್ಲಾಗಿ ಹೋಗಿ ದತ್ತಮಾಲಾ ಅಭಿಯಾನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ಮುತಾಲಿಕರವರ ಆಶಯದಂತೆ ಜಿಲ್ಲೆಯಲ್ಲಿ ಪ್ರಮುಖರ ಜಿಲ್ಲಾ ಬೈಠಕ್ ನಡೆಸಿ ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಿಂದ ಕಾರ್ಯಕರ್ತರು ಬರಬೇಕು ಅಂತ ಮುತಾಲಿಕರ ಆದೇಶವನ್ನು ಹೇಳಿ ಇವತ್ತೆಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಒಂದು ಚರ್ಚೆ ನಡೆದಿದೆ. ಈ ಚರ್ಚೆಯ ಹಿನ್ನೆಲೆಯಲ್ಲಿ ನಮ್ಮ ಒಂದು ಕಾರ್ಯಕ್ರಮ ಏನು ರಾಜ್ಯ ನೂತನ ರಾಜ್ಯಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಹಾಗೂ ಜಿಲ್ಲಾ ಪದಗ್ರಹಣ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ಡೇಟನ್ನು ನಿಶ್ಚಯ ಮಾಡೋದಕ್ಕೆ ಮುತಾಲಿಕರ ಹತ್ರ ಕಳಿಸಿದ್ದೀವಿ. ಹಾಗೆ ಕೂಡ ಜನವರಿ ತಿಂಗಳಿನಲ್ಲಿ ಕೊನೆಯ ವಾರದಲ್ಲಿ ವಿರಾಟ್ ಹಿಂದೂ ಸಮಾವೇಶ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಈ ನಮ್ಮ ಜಿಲ್ಲಾ ಕೆ ಬೈಠಕ್ನಲ್ಲಿ ನಿರ್ಣಯ ಆಗಿದೆ. ಈ ಒಂದು ಕಾರ್ಯಕ್ರಮದ ಯಶಸ್ವಿಯಾಗಿ ನಡೆಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಹಾಗೆ ಈ ದತ್ತಮಾಲ ಕಾರ್ಯಕ್ರಮದ ಒಳಗಡೆ ಪದಗ್ರಹಣ ಕಾರ್ಯಕ್ರಮಕ್ಕೆ ಇವತ್ತಾಗಲೇ ಈಗಾಗಲೇ ನಮ್ಮ ರಾಜ್ಯ ಪ ಜಿಲ್ಲಾ ಪದಾಧಿಕಾರಿಗಳ ಹೆಸರುಗಳು ಕೂಡ ನಿಶ್ಚಯ ಆಗಿದೆ. ಆ ಹೆಸರುಗಳನ್ನು ಕೂಡ ಪದಗ್ರಹಣ ಕಾರ್ಯಕ್ರಮ ಹೇಳ್ತೀವಿ. ಇವತ್ತಾಗ ಅಧಿಕೃತವಾಗಿ ಕುಮಾರ್ ಗೌರವಾಧ್ಯಕ್ಷರು, ಶ್ರೀರಾಮ್ ಸೇನಾ ಜಿಲ್ಲಾ ಗೌರವಾಧ್ಯಕ್ಷರಿದ್ದಾರೆ. ಹಾಗೆ ಜಯನ್ ಹಾಗೆ ದರ್ಶ್ ಧರ್ಮನಾಯಕ್ ಜಿಲ್ಲಾ ಅಧ್ಯಕ್ಷರು, ಹಾಗೆ ಕಾರ್ಯಾಧ್ಯಕ್ಷರು ಬಂದು ಪುನೀತ್ ಕಿರೇಹಳ್ಳಿ ಅಲ್ಲ ಪುನೀತ್ ಪುನೀತ್ ಕಾಳೆನಹಳ್ಳಿ, ಹಾಗೆ ಪುನೀ ನವೀನ್ ವಿನಯ್ ಎನ್ನುವರು ಗೋರಕ್ಷ ಪ್ರಮುಖ ಕಿರೇಹಳ್ಳಿ, ಮತ್ತು ಜಯಂತ್ ವಿದ್ಯಾರ್ಥಿ ಘಟಕ, ಮತ್ತು
ಪುನೀತ್ ಕೆ ನವೀನ್ ವಿನಯ್ ವಿನಯ್ ಗೋರಕ್ಷ ಜಯಂತ್ ವಿದ್ಯಾರ್ಥಿ ಘಟಕ, ಮತ್ತೆ
ಮತ್ತು ದರ್ಶನ್ ನಗರಾಧ್ಯಕ್ಷರು, ದರ್ಶನ್ ಅವರು ನಗರಾಧ್ಯಕ್ಷರ ಒಂದು ಪಾತ್ರ ಜಿಲ್ಲೆಯಲ್ಲಿ ಭಾರ ಇದೆ.
ದರ್ಶನ ನಗರ
ಆಮೇಲೆ ಉಪಾಧ್ಯಕ್ಷರಾಗಿ ಪ್ರದೀಪ್ ಅವರು ಆಯ್ಕೆ ಮಾಡಿ ನಮ್ಮ ಜಿಲ್ಲೆಗೆ ರಾಜ್ಯಕ್ಕೆ ಒಂದು ವರದಿಯನ್ನು ಕಳಿಸಿದ್ದೀವಿ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಇನ್ನೂ ಹಲವಾರು ಜನ ಪ್ರಮುಖರಿದ್ದಾರೆ, ಇವರು ಜಿಲ್ಲಾ ಪ್ರಮುಖರುಗಳಿದ್ದೀವಿ.
ಪ್ರಮುಖರಿದ್ದಾರೆ ಇನ್ನು.
ನಿನ್ನ ಮುಂದೆ ನೆಕ್ಸ್ಟು ಇವರ ಮುಖ ಮಾರ್ಗದರ್ಶನದಲ್ಲಿ ಮುಖಾಂತರ ಜಿಲ್ಲಾ ಸಂಘಟನೆ ನಡೆದುಕೊಂಡು ಹೋಗ್ತಾ ಇರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಶ್ರೀರಾಮ್, ಜನಕ್ಕೆ ರೆಹಮಾನ್.
ಜೈ ಶ್ರೀರಾಮ್.